ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಎಸ್ಸಿಪಿ ಟಿಎಸ್ಪಿ ಹಣವನ್ನ ಬಳಕೆ ಮಾಡುವುದು ಖಂಡನೀಯ. ಬಳ್ಳಾರಿಯಲ್ಲಿ ಬಿಜೆಪಿ ಎಸ್ಟಿ ಮತ್ತು ಎಸ್ಸಿ ಮೋರ್ಚಾದಿಂದ ಪ್ರತಿಭಟನೆ. Sandur ಕೊಟ್ಟೂರು ಕೆರೆಗಳ ನೀರು ಭರ್ತಿಗೆ ಆಗ್ರಹ. ವಿಧಾನ ಪರಿಷತ್ನಲ್ಲಿ ಡಿಕೆಶಿ ಅವರಿಗೆ ಮನವಿ ಮಾಡಿದ ವೈಎಂ ಸತೀಶ್. Ayodhyaಗೆ ತೆರಳುವ ಟ್ರೈನ್ ನಿಲ್ಲಿಸಿ ಪ್ರತಿಭಟಿಸಿದ ಶ್ರೀರಾಮ ಭಕ್ತರು. ಸ್ಥಳಕ್ಕೆ ಭೇಟಿ ನೀಡಿ ಸಮಸ್ಯೆ ಪರಿಹರಿಸಿದ ಎಸ್ಪಿ ಶ್ರೀಹರಿಬಾಬು. ವಾರ್ತೆಗಳ ವಿವರ. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ ಮೀಸಲಿಟ್ಟ ಎಸ್ಸಿಪಿ ಹಾಗೂ ಟಿಎಸ್ಪಿ ಹಣವನ್ನು ಕಾಂಗ್ರೆಸ್ ಗ್ಯಾರಂಟಿಗಳಿಗೆ ಬಳಕೆ ಮಾಡುತ್ತಿರುವುದು ಖಂಡಿಸಿ ಬಿಜೆಪಿ ಎಸ್ಟಿ ಮತ್ತು ಎಸ್ಸಿ ಮೋರ್ಚಾದ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು.
ಬೇಕೇ ಬೇಕು, ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮುಂಚೆ ಘೋಷಿಸಲಾದ ಐದು ಗ್ಯಾರಂಟಿಗಳ ಜಾರಿಗೆ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ ಮೀಸಲಿಟ್ಟ ಎಸ್ಸಿಪಿ ಮತ್ತು ಟಿಎಸ್ಪಿ ಹಣವನ್ನು ಕಾಂಗ್ರೆಸ್ ಗ್ಯಾರಂಟಿಗಳಿಗೆ ಬಳಕೆ ಮಾಡುತ್ತಿರುವುದು ಖಂಡನೀಯ. ಸರ್ಕಾರವು ಈ ಹಣವನ್ನು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ ಮಾತ್ರ ಬಳಸಬೇಕು ಎಂದು ಒತ್ತಾಯಿಸಿ ಬಿಜೆಪಿ ಎಸ್ಟಿ ಮತ್ತು ಎಸ್ಸಿ ಮೋರ್ಚಾದ ವತಿಯಿಂದ ಜಿಲ್ಲಾಧಿಕಾರಿಗಳ ಕಚೇರಿಯ ಬಳಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಮುಖಂಡರು ಏನ್ ಹೇಳಿದ್ದಾರೆ ನೋಡಿ.
ಇವತ್ತಿನ ರಾಜ್ಯ ಸರ್ಕಾರ ಎಸ್ ಸಿ ಎಸ್ ಟಿಗಳಿಗೆ ಕೊಟ್ಟಿರುವಂಥ ಅನುದಾನವನ್ನು ರದ್ದು ಮಾಡಿ ಹನ್ನೊಂದು ಸಾವಿರದ ನೂರ ಮೂವತ್ತು ಕೋಟಿ ರೂಪಾಯಿಯ ಹಣವನ್ನು ಯೋಜನೆಯನ್ನ ಎಸ್ ಸಿ ಎಸ್ ಟಿಗೆ ಸೀಮಿತ ಸೀಮಿತವಾಗಿರುವ ಹಣವನ್ನು ತೆಗೆದು ಇವತ್ತು ಅದನ್ನು ರದ್ದು ಮಾಡಿದೆ. ಗ್ಯಾರಂಟಿ ಯೋಜನೆಗಳಿಗೆ ಅದನ್ನು ಬಳಸಿದ್ದಾರೆ. ಇವತ್ತು ದುರಂತ ಏನಂತಂತ ಹೇಳಿದ್ರೆ, ಇವತ್ತು ಕ ಸಮಾಜ ಕಲ್ಯಾಣ ಇಲಾಖೆ ಸಚಿವ ಮಹದೇವಪ್ಪನವ್ರು ಕೂಡ ಇದಕ್ಕೆ ವಿರೋಧಿಸ್ತಾ ಇಲ್ಲ. ಇದ್ರ ಯಾರ ಹಣ ಇದು? ಇದು ದಲಿತ ಸಮಾಜದ ಎಸ್ ಸಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಹಣ ಇದು. ಆ ಸಮಾಜಕ್ಕೆ ಸೇರಿರುವಂತ ಒಬ್ಬ ಸಚಿವರೇ ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಸಿದ್ದರಾಮಯ್ಯನವರ ಬಾಲಂಗೋಚಿ ಆಗಿರೋದ್ರಿಂದ ಅನ್ಯಾಯವನ್ನ ಮಾಡ್ತಾ ಇರುವಂತದ್ದು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಇದು. ಇದನ್ನ ನಮ್ಮ ಎಸ್ ಸಿ ಮೋರ್ಚಾ ವತಿಯಿಂದ ಮತ್ತು ಎಸ್ ಟಿ ಮೋರ್ಚಾ ವತಿಯಿಂದ ಇದನ್ನ ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಪದಾಧಿಕಾರಿಗಳು ಮತ್ತು ರಾಜ್ಯಾದ್ಯಂತ ಇವತ್ತು ರಾಜ್ಯಾಧ್ಯಕ್ಷರು ಕರೆ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಇದನ್ನ ವಿರೋಧಿಸ್ತಾ ಇದ್ದಾವೆ ವಿರೋಧಿಸ್ತಾ ಇದ್ದೇವೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಇದನ್ನ ವಿರೋಧಿಸ್ತಾ ಇದ್ದೇವೆ. ತಮಗೆ ಇನ್ನೊಂದು ಗೊತ್ತಿರಲಿ, ವಿದ್ಯಾರ್ಥಿಗಳಿಗೆ, ದಲಿತ ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿ ಅಂತೇಳಿ ಇತ್ತು, ಆ ಹಣವನ್ನು ರದ್ದು ಮಾಡಿದ್ದಾರೆ.
ರೈತರಿಗೆ ಕಿಸಾನ್ ಸನ್ಮಾನ ಯೋಜನೆಗೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರದಿಂದ ಎಲ್ಲ ರೈತರಿಗೆ ಕಿಸಾನ್ ಸನ್ಮಾನ ಯೋಜನೆಯಲ್ಲಿ ನಾಲ್ಕು ಸಾವಿರ ಹಣ ಕೊಡ್ತಾ ಇದ್ರು. ಇದನ್ನ ರದ್ದು ಮಾಡಿದ್ದಾರೆ ಯಾವುದು ರಾಜ್ಯ ಸರ್ಕಾರ. ಒಟ್ಟಾರೆಯಾಗಿ ಈ ಸರ್ಕಾರ ಪ್ರಜಾಪ್ರಭುತ್ವದ ವಿರೋಧಿ ಸರ್ಕಾರ ಇದು. ಈ ಸರ್ಕಾರ ಇಡೀ ಒಂದು ವ್ಯವಸ್ಥೆಯನ್ನ ಹಾಳು ಮಾಡ್ತಿರುವಂತ ಸರ್ಕಾರ ಇದು. ಕಾನೂನು ಸುವ್ಯವಸ್ಥೆಯನ್ನ ಹಾಳು ಮಾಡ್ತಿರುವಂತ ಸರ್ ಸರ್ಕಾರ ಇದು ರಾಜ್ಯ ಸರ್ಕಾರ. ಹಾಗಾಗಿ ಇವತ್ತು ಈ ಒಳ ಮೀಸಲಾತಿ ಕೂಡ ನಾವು ಇವತ್ತೇನು ಬಿಜೆಪಿ ಸರ್ಕಾರದ ಇದ್ದಾಗ ಕೂಡ ಏನು ಒಳ ಮೀಸಲಾತಿಯನ್ನು ತಂದ್ವಿ, ಇದನ್ನ ಜಾರಿಗೆ ತರೋ ತರೋದ್ರಲ್ಲಿ ಮತ್ತು ಇದನ್ನ ಹೇಳೋದ್ರಲ್ಲಿ ಕೂಡ ಹಿಂದು ಮುಂದೆ ಸರಿತಾ ಇರುವಂತ ಸರ್ಕಾರ ಇದು. ಇದಕ್ಕೇನಾದ್ರೂ ದಲಿತರಿಗೆ, ಪರಿಶಿಷ್ಟ ಜಾತಿಗೆ, ಪರಿಶಿಷ್ಟ ಪಂಗಡಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳಿದ್ರೆ ಓನ್ಲಿ ಬಿಜೆಪಿ ಸರ್ಕಾರದಿಂದ ಮಾತ್ರ ಸಾಧ್ಯ ಇದು. ಹಾಗಾಗಿ ಈ ಸರ್ಕಾರ ದುರಹಂಕಾರದ ಸರ್ಕಾರ ಇದು, ಇದು ಹಿಂದೂ ವಿರೋಧಿ ಸರ್ಕಾರ ಇದು. ಈ ಸರ್ಕಾರ ಪ್ರಜಾಪ್ರಭುತ್ವದ ಸರ್ಕಾರ ವಿರೋಧಿ ಸರ್ಕಾರ ಇದು, ಸಂವಿಧಾನದ ವಿರೋಧಿ ಸರ್ಕಾರ. ಹಾಗಾಗಿ ಇಂಥ ಸರ್ಕಾರವನ್ನ ಕಿತ್ತೊಗಿಬೇಕು ಅಂತಂತೇಳಿ ನಮ್ಮ ಜಿಲ್ಲೆಯ ಎಸ್ ಸಿ ಮೋರ್ಚಾ ಮತ್ತು ಎಸ್ ಸಿ ಮೋರ್ಚಾ ಮೋರ್ಚಾದ ಅಧ್ಯಕ್ಷರ ನೇತೃತ್ವದಲ್ಲಿ, ರಾ ಎಸ್ ಟಿ ಮೋರ್ಚಾದ ಅಧ್ಯಕ್ಷರು ರಾಮಕೃಷ್ಣ ಅವರ ನೇತೃತ್ವದಲ್ಲಿ, ಎಸ್ ಸಿ ಮೋರ್ಚಾದ ನಮ್ಮ ಮೇಕಲ್ ವೀರೇಶ್ವರ ನೇತೃತ್ವದಲ್ಲಿ, ನಮ್ಮ ರಾಜ್ಯ ನಾಯಕರಾಗಿರುವಂಥ ಓಬಳೇಶ್ವರು ರಾಜ್ಯದ ಉಪಾಧ್ಯಕ್ಷರು ಎಸ್ ಟಿ ಮೋರ್ಚಾಗೆ ಅವ್ರ ನೇತೃತ್ವದಲ್ಲಿ ಎಲ್ಲರೂ ಸೇರ್ಕೊಂಡು ನಾವೆಲ್ಲರೂ ಕೂಡ ಇವತ್ತು ಬೆಂಬಲವನ್ನ ಕೊಟ್ಟಿದ್ದೀವಿ. ನಮ್ಮ ಕಾರ್ಯಕರ್ತರು ಒಟ್ಟಿಗೆ ಕೆಲಸ ಮಾಡಿದ್ದಾರೆ ಮತ್ತು ದಲಿತ ವಿರೋಧಿ ಸರ್ಕಾರವನ್ನ ಕಿತ್ತೊಗೆಯೋ ತನಕ ಈ ಹೋರಾಟ ನಿಲ್ಲಲ್ಲ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಈ ಮಾಧ್ಯಮದ ಮುಖಾಂತರ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಸರ್ಕಾರಕ್ಕೆ ಇವತ್ತು ಏನು ನಮ್ಮ ಎಸ್ ಎಸ್ ಸಿ ಮತ್ತು ಎಸ್ ಟಿ ಕಾಲೋನಿಗಳಿಗೆ ಮೂಲಭೂತ ಸೌಕರ್ಯಕ್ಕೆ ಮೀಸಲಿಟ್ಟ ಹಣ ಹನ್ನೊಂದು ಸಾವಿರದ ನೂರ ಮೂವತ್ತ್ನಾಲ್ಕು ಕೋಟಿ ರೂಪಾಯಿನ ಇವರು ಗ್ಯಾರಂಟಿ ಯೋಜನೆಗೆ ಇವರೇನು ಅನೌನ್ಸ್ ಮಾಡಿದ್ದರು ಸರ್ಕಾರ ಬರಬೇಕಂತೇಳಿ, ಅದಕ್ಕೆ ಇವರು ಯೋಜನೆಗೆ ಸೀಮಿತ ಮಾಡಿದ್ದಾರೆ. ಅದಕ್ಕಾಗಿ ನಾವು ನಮ್ಮ ಹೋರಾಟ, ನಮಗೆ ಮೀಸಲಿಟ್ಟ ಹಣ ನಾವೇನು ಬೇರೆದವ್ರು ಕೇಳ್ತಾ ಇಲ್ಲ. ಎಸ್ ಸಿ ಎಸ್ ಟಿ ಜನಗಳಿಗೆ ಏನು ಮೀಸಲಿಟ್ಟ ಹಣವನ್ನು ನಮ್ಮ ಕಾಲೋನಿಗಳ ಅಭಿವೃದ್ಧಿಗೆ, ನಮ್ಮ ಜನಾಂಗ ಅಭಿವೃದ್ಧಿ ಮಾಡ್ರಿ ಅಂತೇಳಿ ನಾವು ಕೇಳ್ತಿದ್ವಿ. ಇಂಥ ಭ್ರಷ್ಟ ಸರ್ಕಾರ ನಾವು ಯಾವತ್ತೂ ನೋಡಿಲ್ಲ. ಯಾಕಂದರೆ ಎಲೆಕ್ಷನ್ಗಳು ಬಂದಾಗ ಮಾತ್ರ ದಲಿತರು, ವಾಲ್ಮೀಕರು ಅವ್ರಿಗೆ ಮುಂದೆ ಬರ್ತಾರೆ. ಯಾವುದೇ ಒಂದು ಎಲೆಕ್ಷನ್ ಬಂದಾಗ ಒಂದು ನಮ್ಮ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡೋದು, ನಾವು ದಲಿತರ ಜೊತೆಗಿದ್ದೀವಿ ಅಂತೇಳಿ ಇವತ್ತು ನಮ್ಮ ಕಣ್ಣೆದುರಿಗೆ ಕಾಣ್ತಾ ಇದೆ. ಇಂಥ ಸರ್ಕಾರ ಯಾವತ್ತೂ ಕೂಡ ಇರಬಾರ್ದು ಅಂತೇಳಿ ನಾವೆಲ್ಲರೂ ಎಲ್ಲ ಜಿಲ್ಲೆಗಳಲ್ಲಿ ಎಸ್ ಸಿ ಮೋ ಮೋರ್ಚೆಯಿಂದ ಮತ್ತು ಎಸ್ ಟಿ ಮೋರ್ಚೆಯಿಂದ ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ರಾಜ್ಯ ಕರೆ ಮೇರೆಗೆ ನಾವು ಎಲ್ಲ ವಿರೋಧ ಮಾಡ್ತಿದ್ದೀವಿ. ದಯವಿಟ್ಟು ಈ ಸರ್ಕಾರದ ಏನನ್ನ ಸ್ವಲ್ಪ ಮಾನ ಮರ್ಯಾದೆ ಇದ್ದರೆ ನಮಗೆ ಮೀಸಲಿಟ್ಟ ಹಣವನ್ನು ನಮ್ಮ ಜನಾಂಗಕ್ಕೆ ಉಪಯೋಗ ಮಾಡಬೇಕಂತೇಳಿ ಮಾಧ್ಯಮ ಮುಖಾಂತರ ನಾನು ವಿನಂತಿ ಮಾಡ್ತಿದ್ದೀನಿ.
ವಿಜೇಂದ್ರ ಅವರ ಒಂದು ಸೂಚನೆ ಮೇರೆಗೆ ಇಡೀ ರಾಜ್ಯಾದ್ಯಂತ ಇವತ್ತು ಎಸ್ ಸಿ ಮತ್ತು ಎಸ್ ಟಿ ಕಾಲೋನಿಗಳಲ್ಲಿ ಅಭಿವೃದ್ಧಿ ಮಾಡೋದಕ್ಕೆ ಮೀಸಲಿಟ್ಟಂಥ ಹಣವನ್ನು ಇವತ್ತು ಗ್ಯಾರಂಟಿಗಳಿಗೆ ಉಪಯೋಗ ಮಾಡ್ಕೊಂಡಿದ್ದಾರೆ. ಇವತ್ತು ಕಾಂಗ್ರೆಸ್ನ ಒಂದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ನಾವು ದಲಿತರ ಪರ ಇದ್ದೀವಿ ಅಂತೇನು ಗೊಂಬೆ ಕೊಚ್ಕೊಂತ ಇದ್ದಾರೆ. ಇವತ್ತು ಅವರ ಒಂದು ಬಣ್ಣ ಇವತ್ತು ಬಯಲಾಗಿದೆ ಅಂತ ನಾನು ಹೇಳಿಕ್ ಬಯಸ್ತಾ ಇದ್ದೇನೆ. ಇವತ್ತು ಅವರ ಆಪ್ತರಾದಂಥ ಸಮಾಜ ಕಲ್ಯಾಣ ಸಚಿವರಾದಂಥ ಎಚ್ ಸಿ ಮಹದೇವಪ್ಪನವರು ಸಹ ಇವತ್ತು ಒಂದು ಸಹ ಅದ್ರ ಬಗ್ಗೆನೇ ಬಾಯಿ ಎತ್ತಾ ಇಲ್ಲ. ಇವತ್ತು ಇವತ್ತು ನಿಜವಾದ ಒಂದು ದಲಿತರ ಬಗ್ಗೆ ಇವತ್ತು ಕಾಳಜಿ ಇರುವಂಥ ಸರ್ಕಾರ ಯಾವುದಾದ್ರು ಇದ್ದರೆ ಅದು ಭಾರತೀಯ ಜನತಾ ಪಕ್ಷದ ಸರ್ಕಾರ. ಇವತ್ತು ನಮ್ಮ ಪಕ್ಷದ ಹಿಂದೆ ಇದ್ದಂಥ ಸರ್ಕಾರ ತಂದಂಥ ಅನುದಾನಗಳನ್ನೆಲ್ಲ ಕಡಿತ ಮಾಡಿ ಇವತ್ತು ಕೇವಲ ಒಂದು ಸಮುದಾಯಕ್ಕೆ ಮಾತ್ರ ಹೋಲಿಕೆ ಮಾಡುವಂಥ ಕೆಲಸ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ಮಾಡ್ತಾ ಇದೆ. ಇವತ್ತು ಇವತ್ತು ನಮ್ಮ ಜಿಲ್ಲೆಯ ಎಸ್ ಟಿ ಮೋರ್ಚಾದ ಅಧ್ಯಕ್ಷರು ಮತ್ತು ಎಸ್ ಸಿ ಮೋರ್ಚಾದ ಅಧ್ಯಕ್ಷರ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋದ್ರ ಮೂಲಕ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಇವತ್ತು ಮುಂದೆ ಸರ್ಕಾರ ಎಚ್ಕೊಳ್ಳಿದ್ರಿಗಿನ ಇಡೀ ನಮ್ಮ ballari ಜಿಲ್ಲೆಯಾದ್ಯಂತ ಉಗ್ರ ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ನಾವು ಅವರಿಗೆ ಎಚ್ಚರಿಕೆ ಕೊಡ್ಲಿಕ್ಕೆ ಬಯಸ್ತಾ ಇದ್ದೀನಿ.
sandur, ಕೊಟ್ಟೂರು ಕೆರೆಗಳ ನೀರು ಭರ್ತಿ ಸೇರಿ ಕುಡಿಯುವ ನೀರಿನ ಯೋಜನೆಗಳ ಜಾರಿಗೆ ವಿಧಾನ ಪರಿಷತ್ನಲ್ಲಿಂದು ವೈಎಂ ಸತೀಶ್ ಆಗ್ರಹ ವ್ಯಕ್ತಪಡಿಸಿದರು. ballari ಮತ್ತು vijayanagara ಸ್ಥಳೀಯ ಸಂಸ್ಥೆಗಳ ವಿಧಾನ ಪರಿಷತ್ ಸದಸ್ಯ ವೈಎಂ ಸತೀಶ್ ಅವರು ಹರಗಿನಡೋಣಿ, ಜಾನೆಕುಂಟೆ, ಜಾನೆಕುಂಟೆ ತಾಂಡ, ಅಸುಂಡಿ, ಅಮರಾಪುರ, ಬೇವಿನಹಳ್ಳಿ, ಕಕ್ಕಬೇವಿನಹಳ್ಳಿ, ತೆಗ್ಗಿನ ಬೂದಿಹಾಳ್, ಗೋಡೆಹಾಳ್ ಗ್ರಾಮಗಳ ಕುಡಿಯುವ ನೀರು ಮತ್ತು sandur ತಾಲೂಕಿನ ಐವತ್ತೊಂಬತ್ತು ಹಾಗೂ ಕೊಟ್ಟೂರು ತಾಲೂಕಿನ ಕೆರೆ ಸೇರಿ ಇನ್ನಿತರೆ ಹದಿನಾರು ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆಗಳು ನೆನೆಗುದಿಗೆ ಬಿದ್ದಿವೆ. ಈ ಯೋಜನೆಗಳು ಜಾರಿಯಾದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಶಾಶ್ವತವಾಗಿ ಪರಿಹಾರ ಆಗುವುದಲ್ಲದೆ ಅಂತರ್ಜಲ ಮಟ್ಟ ಸುಧಾರಣೆ ಆಗಲಿದೆ ಎಂದು ವಿಧಾನ ಪರಿಷತ್ನಲ್ಲಿ ಹೇಳಿದರು.
ಮಾನ್ಯ ಸಭಾಪತಿಯವರೇ, ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ eight hundred and forty D C M ಸಾಹೇಬರಿಗೆ.
ಸತೀಶ್.
ಸತೀಶ್.
ಉತ್ತರವನ್ನು ಆಮಂತ್ರಿಸಲಾಗಿದೆ.
ಮನ ಮಾನ್ಯ ಸಭಾಪತಿಯವರೇ, ನಂದು ಪ್ರಶ್ನೆಯಲ್ಲಿ ಮೂರು ತ್ರೀ ಪಾರ್ಟ್ಸ್ ಅಲ್ಲಿದೆ. ಒಂದು ಡ್ರಿಂಕಿಂಗ್ ವಾಟರ್ ಇದೆ, ಹರಗಿನಡೋಣಿ, ಜಾನಕುಂಟಿ ಮತ್ತೆ ಇನ್ನು ಈ ತರ ಹತ್ತು ಗ್ರಾಮದಲ್ಲಿ ಅದು ಒಂದಿದೆ, ಒಂದು ಕ್ವಶನ್ ಇದೆ. ಇನ್ನು ಒಂದು sandur ಕೆರೆ ತುಂಬ ಯೋಜನೆ ಇದೆ. ಸಂಡೂರಲ್ಲಿ ಐವತ್ತೊಂಬತ್ತು ಕೆರೆ ತುಂಬ ಯೋಜನೆ, ಅದು ಕೂಡ ಇನ್ಕ್ಲೂಡ್ ಮಾಡಿದ್ದೆ. ಆಮೇಲೆ ಕೊಟ್ಟೂರು ಭಾಗದಲ್ಲಿ ಅದು ಹದಿನೆಂಟು ಹದಿನಾರು ಕೆರೆಗಳು ಕೆರೆ ತುಂಬ ಯೋಜನೆ, ಇದು ಕೂಡ ಇನ್ಕ್ಲೂಡ್ ಮಾಡಿದ್ದೆ.
ಈಗ ಕೆರೆ ತುಂಬಿ ಯೋಜನೆ ಮಾಡಿದ್ರೆ ನಮಗೆ ಅಲ್ಲಿ ಗ್ರೌಂಡ್ ವಾಟರ್ ಲೆವೆಲ್ ಬಹಳ ಕಡಿಮೆ ಇದ್ದ- ಇದೆ. ಅದಕ್ಕೆ ಗ್ರೌಂಡ್ ವಾಟರ್ ಲೆವೆಲ್ ಇಂಪ್ರೂವ್ ಆಗುತ್ತೆ. ಬಟ್ ಮಾನ್ಯ ಡಿ ಸಿ ಎಂ ಸಾಹೇಬರು ರಿಪ್ಲೈ ಕೊಟ್ಟಿದ್ದಾರೆ, ಅನುದಾನ ಲಭ್ಯತೆ ಆಧರಿಸಿ ಅ- ಅಗತ್ಯ ಕ್ರಮ ಕೈಗೊಳ್ತೀವಿ ಅಂತ ಅವರು ರಿಪ್ಲೈ ಕೊಟ್ಟಿದ್ದಾರೆ. ನಂದು ಮನವಿ ಡಿ ಸಿ ಎಂ ಅವರ ಹತ್ರ ಏನಂದ್ರೆ, ಈ ಮ್- ಇದು ಸರ್ಕಾರ ಸ್ಟಾರ್ಟ್ ಮಾಡಿದ್ರೆ ಕೆಲಸ, ನಮಗೆ ಅಲ್ಲಿ ಡಿ ಎಂ ಎಫ್ ಅಲ್ಲಿ ಮತ್ತೆ K M E R C ಅಲ್ಲಿ ಆ ಫಂಡ್ಸ್ ಅಲ್ಲಿ ಪ್ರೊವಿಷನ್ ಮಾಡ್ಕೊಂಡು ಈ ಮೂರು ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ಬೋದಂತ ನಂದು ಸಜೆಷನ್ ಮತ್ತೆ ನಂದು ರಿಕ್ವೆಸ್ಟ್ ನಮ್ಮ ಡಿ ಸಿ ಎಂ ಅವ್ರ ಹತ್ರ.
ಅಧ್ಯಕ್ಷ, ಬಹಳ ಮೂರ್ನಾಲ್ಕು ಯೋಜನೆಗಳ ಬಗ್ಗೆ ಅವರು ಪ್ರಸ್ತಾವನೆ ಮಾಡಿದ್ದಾರೆ. ಡೀಟೇಲ್ ರಿಪೋರ್ಟ್ ಕೊಟ್ಟಿದ್ದೀನಿ. ಬಟ್ ಏನಪ್ಪಾ ಅಂತಂದ್ರೆ ಇದು ಹೊಸ ಪ್ರಾಜೆಕ್ಟು. ballari ಗ್ರಾಮಾಂತರ, ballari ಜಿಲ್ಲೆ sandur ತಾಲೂಕು, ತುಂಗಭದ್ರಾ ನದಿ, ಕೊಟ್ಟೂರು ಮತ್ತು ಇತರೆ ಕೆರೆಗಳಿಗೆ ತುಂಬಿಸುವ ಬಗ್ಗೆ ಮಾಡಿದ್ದಾರೆ. ಈಗಾಗಲೇ ನೀರು ಕುಡಿಯೋ ನೀರಿಗೋಸ್ಕರ ಒಂದು ಐದು ವಿಲೇಜಲ್ಲಿ ಬ್ಯಾರೇಜು ಸಮ್ ಒಂದು ನಲವತ್ತೆಂಟು ಕೋಟಿಗೆ ಒಂದು ಎಸ್ಟಿಮೇಟ್ ಮಾಡಿದ್ದಾರೆ. ಇನ್ನೊಂದು ಕೊಟ್ಟೂರು ಹದಿನಾರು ಟ್ಯಾಂಕ್ಗೆ ಒಂದು ಮುನ್ನೂರ ತೊಂಬತ್ತೊಂಬತ್ತು ಕೋಟಿಗೆ ಒಂದು ಎಸ್ಟಿಮೇಟ್ ಮಾಡಿದ್ದಾರೆ. ಇನ್ನೊಂದು ballari ಡಿಸ್ಟಿಕ್ sandur ತಾಲೂಕುದು ಸಾವಿರದ ಮುನ್ನೂರ ಐವತ್ತು ಐದು ಕೋಟಿ ಮಾಡಿದ್ದಾರೆ. ಇದು ಕೆ ಎನ್ ಎಲ್ ಅಲ್ಲಿ ನಿಮ್ಗೆ ಗೊತ್ತಿದೆ, ನಮಗೆ ಐನೂರ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಲಾಸ್ಟ್ ಟೈಮ್ ಬರಬೇಕಾಯ್ತು. ಬೊಮ್ಮಾಯಿ ಸಾಹೇಬರು ಕೂಡ ನಿರ್ಮಲಾ ಸೀತಾರಾಮನ್ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರು. ಅದು ಲಾಸ್ಟ್ ಟೈಮ್ ಬಜೆಟ್ ಅಲ್ಲಿ ಏನು ಮಾತು ಕೊಟ್ಟಿದ್ರು ಆ ಪ್ರಕಾರ ಮಾಡೋಕ್ಕಾಗಲಿಲ್ಲ. ಸರ್ಕಾರ ನಮ್ಮ ಇರಿಗೇಷನ್ ಡಿಪಾರ್ಟ್ಮೆಂಟ್ ಫಂಡ್ಸೇ ಹತ್ತೊಂಬತ್ತು ಸಾವಿರ ಕೋಟಿಯಿಂದ ತಿರ್ಗಾ ಹದಿನೈದು ಹದಿನಾರು ಸಾವಿರ ಕೋಟಿಗೆ ಇಳಿದು ಬಿಡ್ತು. ಸೊ ನೆಕ್ಸ್ಟ್ ಇದು ಫೈನಾನ್ಷಿಯಲಿ ಪರಿಸ್ಥಿತಿ ಗಮನದಲ್ಲಿ ಇಟ್ಕೊಂಡು ಲಾಸ್ಟಲ್ಲಿ ವಿಪರೀತ ಆಗ್ಬಿಟ್ಟಿದೆ. ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಕೋಟಿ ಕೆಲಸ ನಡೀತಾ ಇದೆ. ಈಗ ನಾ ಇವತ್ತು ನನ್ನ ಬಜೆಟ್ ನೋಡಿ, ನಂದು ಇವ್ರದ್ದು ಎಲ್ಲ ಸೇರಿದ್ರೆ ಬರೀ ಹತ್ತೊಂಬತ್ತು ಸಾವಿರ ಕೋಟಿ ಇದೆ, ಇಬ್ರದ್ದು ಸೇರಿಸಿ ಹತ್ತೊಂಬತ್ತು ಸಾವಿರ ಕೋಟಿ ಇದೆ. ಈಗ ಇರೋದನ್ನ ಕೆಲವೆಲ್ಲ ಕಂಪ್ಲೀಟ್ ಮಾಡೋಣ. ಕೆಲವು ಪ್ರಾಜೆಕ್ಟು ಈ ಕೆ ಬಿ ಜಿನಲ್ಲಿ ಅವ್ರಿಗೆ ಗೊತ್ತಿದೆ, ಕೇಳಿ ಹೇಳ್ತಾರೆ, ಬಿಲ್ಗಳು ಕೊಡೋಕೆ ಆಗ್ತಾ ಇಲ್ಲ. ಈಗ ಯಾರು ಬಂದಿದ್ರು ಅವ್ರಿಗೆಲ್ಲ ಹತ್ತು ಪರ್ಸೆಂಟು, ಒಂದು ಕೋಟಿ ಒಂದ್ ನೂರು ಕೋಟಿ ಕೇಳಿದ್ರೆ ಹತ್ತು ಪರ್ಸೆಂಟು, ಹದಿನೈದು ಪರ್ಸೆಂಟು, ಇಪ್ಪತ್ತು ಪರ್ಸೆಂಟ್ ಬಿಲ್ ಕೊಡುವಂತ ಒಂದು ಪರಿಸ್ಥಿತಿಯಲ್ಲಿ ಇರಿಗೇಷನ್ ಡಿಪಾರ್ಟ್ಮೆಂಟ್ ಇದೆ. ಅಕ್ಕಪಕ್ಕ ರಾಜ್ಯಕ್ಕೆ ಮಾಡಿದ್ರೆ ಇನ್ನೂ ಸ್ವಲ್ಪ ಮೇಲಾಗಿದ್ದೀವಿ. ಸೊ ಅದಕ್ಕೆ ಫೈನಾನ್ಷಿಯಲಿ ಮಾಡಿಕೊಂಡು ನೆಕ್ಸ್ಟ್ ಇಂಪಾರ್ಟೆಂಟ್ ನಿಮ್ದು ಈ ನವಲಿದೊಂದು ದೊಡ್ಡ ವಿಚಾರ ಇದೆ, ಅದನ್ನು ಕೂಡ ನಾವು ಗಮನ ಮಾಡ್ತಾ ಇದೀವಿ. ಎಲೆಕ್ಷನ್ ಆದ ತಕ್ಷಣ ಎರಡು ರಾಜ್ಯಕ್ಕೆ ಹೋಗಿ ಭೇಟಿ ಮಾಡಿ ಅವ್ರನ್ನ ಕರ್ಸ್ಕೊಂಡು ಏನಾದ್ರು ಒಂದು ತೀರ್ಮಾನ ಮಾಡಿ ಅದನ್ನು ಅದಕ್ಕೂ ದುಡ್ಡು ಇಡ್ತಾ ಇದೀವಿ ನಾವು, ಅಕ್ವಿಷನ್ಸು ಮತ್ತೊಂದೆಲ್ಲ ಪ್ರಾರಂಭ ಮಾಡೋಕ್ಕೆ. ಇದು ನಮ್ಮ ಗಮನದಲ್ಲಿದೆ. We will take it up. ಸ್ವಲ್ಪ ಫೈನಾನ್ಷಿಯಲ್ ಸ್ಟ್ರೆಂತ್ ಬಂದ್ಮೇಲೆ will start it.
ಇವ್ರಿಗೆ ಎದಕ್ಕೆ ಒತ್ತು ಕೊಡ್ತಾ ಇದ್ದೀನಂದ್ರೆ, ಹೈಯೆಸ್ಟ್ ಮಿನರಲ್ ರೆವೆನ್ಯೂ ಕಾಂಟ್ರಿಬ್ಯೂಟ್ ಮಾಡೋದು ನಮ್ಮ ಸ್ಟೇಟ್ ಅಲ್ಲಿ ಸಂಡೂರಿಂದ ಬರ್ತಾ ಇದೆ.
Ninety percent mineral revenue almost ಅಲ್ಲಿಂದನೇ ಬರುತ್ತೆ. ಆಮೇಲೆ sandur ತಾಲೂಕಲ್ಲಿ ಜೆ ಎಸ್ ಡಬ್ಲ್ಯೂ ಸ್ಟೀಲ್ ಫ್ಯಾಕ್ಟರಿಯಲ್ಲಿ highest G S T contribution in Karnataka state comes from J S W. When Sandur taluk and Ballari district is contributing so much revenue to the government, ಸ್ವಲ್ಪ ಇದನ್ನ ನೀವು ದಯವಿಟ್ಟು ಆದಷ್ಟು ಬೇಗ ಮಾಡಿಕೊಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಇಲ್ಲ ಇಲ್ಲ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ನೀವು ರೈಸ್ ಮಾಡಿದ್ರಿ. ಆ ದುಡ್ಡು ಏನಿದೆಯಲ್ಲ ಮಿನರಲ್ ಫಂಡು ಇಪ್ಪತ್ತು ಸಾವಿರ ಕೋಟಿ ಅಷ್ಟು ಏನಿದೆ, ಅದನ್ನ ಈಗಾಗಲೇ ನಾವು ನಾವು ಪ್ರಸ್ತಾವನೆ ಅಟ್ಲೀಸ್ಟ್ ಆ ಏರಿಯಾ ಇರಿಗೇಷನ್ ಪ್ರಾಜೆಕ್ಟ್ಸ್ಗೆ, ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ಗೆ ಕೊಡಕ್ಕಾಗ್ತದ ಅಂತೇಳಿ ಏನೋ ಒಂದು ನ್ಯಾಯಾಧೀಶ ಕ- ಇದಿದೆ, ಒಂದು ಕಮಿಟಿ ಇದೆ, ಅದ್ರ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದೀವಿ ಇನ್ಫ್ರಾಸ್ಟ್ರಕ್ಚರ್ಗೆ.
ಹೌದು ಹೌದರ್
I think ಅವ್ರೇನಾರು ಒಪ್ಕೊಂಡ್ರೆ ಇಂಥ ಎಲ್ಲ ಪ್ರಾಬ್ಲಮ್ಸ್ ಸಾರ್ಟ್ ಔಟ್ ಆಗ್ತದೆ.
ಆಯ್ತು, ಧನ್ಯವಾದ.
ಮೈಸೂರಿನಿಂದ ಅಯೋಧ್ಯೆಗೆ ತೆರಳುವ ಅಯೋಧ್ಯಧಾಮ ಟ್ರೈನನ್ನ ಹೊಸಪೇಟೆಯಲ್ಲಿ ಎರಡು ಗಂಟೆಗಳ ಕಾಲ ತಡೆ ಮಾಡಲಾಯಿತು. ಮೈಸೂರಿನಿಂದ ಅಯೋಧ್ಯೆಗೆ ತೆರಳುವ ಅಯೋಧ್ಯಧಾಮ ರೈಲಿನಲ್ಲಿ ಓರ್ವ ವ್ಯಕ್ತಿ ರೈಲಿಗೆ ಬೆಂಕಿ ಹಚ್ಚುತ್ತೇನೆ ಎಂಬ ಹೇಳಿಕೆ ನೀಡಿದ್ದಾರೆ ಎಂಬ ಆರೋಪದಿಂದ ಹೊಸಪೇಟೆಯಲ್ಲಿ ಎರಡು ಗಂಟೆಗಳ ಕಾಲ ರೈಲನ್ನ ನಿಲ್ಲಿಸಿ ಹಿಂದೂಪರ ಸಂಘಟನೆಗಳ ಸಹಕಾರದೊಂದಿಗೆ ಪ್ರತಿಭಟನೆ ನಡೆಸಲಾಯಿತು. ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮಕ್ಕೆ ಒತ್ತಾಯಿಸಿದ ಹಿಂದೂಪರ ಸಂಘಟಕರೊಂದಿಗೆ ಮಾತನಾಡಿದ ಎಸ್ಪಿ ಹಾಗೂ vijayanagara ಜಿಲ್ಲಾ ಪೊಲೀಸರು ತಪ್ಪಿತಸ್ಥರ ಮೇಲೆ ಕ್ರಮ ತೆಗೆದುಕೊಳ್ಳುವ ಭರವಸೆ ನೀಡಿ ನಂತರ ರೈಲನ್ನ ಮುಂದಕ್ಕೆ ಸಾಗಲು ಅನುವು ಮಾಡಿಕೊಡಲಾಯಿತು. ಇದೇ ವೇಳೆ ಭಕ್ತರು ಜೈ ಶ್ರೀರಾಮ್ ಎಂಬ ಘೋಷಣೆಗಳನ್ನ ಕೂಗಿದರು. ರಸ್ತೆ ಅಪಘಾತದಲ್ಲಿ ಮೃತಪಟ್ಟರೆ ಅವರ ಕುಟುಂಬ ಆರ್ಥಿಕವಾಗಿ ಸಂಕಷ್ಟಕ್ಕೆ ಸಿಲುಕುತ್ತದೆ ಎಂದು ಜಿಲ್ಲಾ ಎಸ್ಪಿ ಡಾಕ್ಟರ್ ಶ್ರೀಹರಿ ಬಾಬು ಹೇಳಿದರು. hospete ತಾಲೂಕಿನ ಮರೇಮನಹಳ್ಳಿ ಪಟ್ಟಣದ ಜಿಟಿಟಿಸಿ ಕಾಲೇಜಿನಲ್ಲಿ ಚೈತನ್ಯ ಗ್ರಾಮೀಣ ಅಭಿವೃದ್ಧಿ ಎಜುಕೇಷನಲ್ ಟ್ರಸ್ಟ್ ಮತ್ತು ಪೊಲೀಸ್ ಇಲಾಖೆ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಎಸ್ಪಿ ಡಾಕ್ಟರ್ ಶ್ರೀಹರಿ ಬಾಬು ಅವರು ಮಾತನಾಡುತ್ತಾ, ಪ್ರತಿಯೊಂದು ಕುಟುಂಬಕ್ಕೆ ಅವರ ಜೀವ ಅಮೂಲ್ಯವಾದದ್ದು. ರಸ್ತೆ ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡುವ ಮೂಲಕ ಅಪಘಾತಗಳನ್ನು ದೂರ ಮಾಡಿ ಜೀವ ಉಳಿಸಿಕೊಳ್ಳಿ ಎಂದು ತಿಳಿಸಿದರು.
ತಾವು ಸಾಕಷ್ಟು ಕಾರ್ಯಕ್ರಮಗಳು, ಸಾಕಷ್ಟು ಭಾಷಣಗಳು ಅಲ್ಲಿ ಇಲ್ಲಿ ಕೇಳಿರ್ತೀವಿ. ಬಟ್ ಈ ವಿಚಾರ ಏನಿದೆಯಲ್ಲ, ಇವತ್ತು ನಾನು ಆಕ್ಚುಲಿ ನಿಜವಾಗ್ಲೂ ಬಹಳ ಅರ್ಜೆಂಟಲ್ಲಿ ಇದ್ದೀನಿ. ಬಹಳ ಎಷ್ಟು ಜನ ಪಾಲಿಸ್ತೀವಿ? ನಾವೊಬ್ಬರೇ ಪಾಲಿಸಿದ್ರು ಸಾಕಾಗಲ್ಲ. ಎಷ್ಟು ಜನದ ಹತ್ರ ಟೂ ವೀಲರ್ ಇದೆ? ಕೈ ಎತ್ತಿ ಪ್ರಾಮಾಣಿಕವಾಗಿ. ಎಷ್ಟು ಜನ ಓಡ್ಸಕ್ ಬರುತ್ತೆ ಕೈ?
ನೋಡಿ, ಓಕೆ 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 ಅಷ್ಟೇ ಪ್ರಶ್ನೆ. ಸೊ ಇಲ್ಲಿರುವಂತಹ ಶೇಕಡ ತೊಂಬತ್ತೈದು ಪರ್ಸೆಂಟ್ ಜನ ಟೂ ವೀಲರ್ಸ್ ಓಡಿಸ್ತೀರಿ. ತಮಗೊಂದು ಕಹಿ ಸತ್ಯ ಹೇಳ್ತೀನಿ, vijayanagara ಜಿಲ್ಲೆಯಲ್ಲಿನೇ ವರ್ಷದಲ್ಲಿ ಇನ್ನೂರ ಎಪ್ಪತ್ತೈದು ಜನ ರಸ್ತೆ ಅಪಘಾತಗಳಲ್ಲಿ ಸಾವನ್ನಪ್ತಾ ಇದ್ದಾರೆ. ಸುಮಾರು ನಾನೂರಕ್ಕೂ ಹೆಚ್ಚು ಜನ ರಸ್ತೆ ಅಪಘಾತಗಳಲ್ಲಿ ಅಂಗವಿಕಲರಾಗ್ತಾ ಇದ್ದಾರೆ. ಪರ್ಮನೆಂಟ್ ಡಿಸೆಬಿಲಿಟಿ. ನಾವು ಹುಟ್ತೀವಿ, ಕಷ್ಟಪಟ್ಟು ಬೆಳಿತೀವಿ, ಕಷ್ಟಪಟ್ಟು ಓದ್ತೀವಿ, ಒಂದು ಒಂದು ಹಂತಕ್ಕೆ ತಲುಪಿರ್ತೀವಿ. ಈಗ ನಿಮ್ಮ ಏಜ್ ಏನಿದೆ? ನೈನ್ಟೀನ್, ನೈನ್ಟೀನ್, ಮ್ಯಾಕ್ಸಿಮಮ್ ಟ್ವೆಂಟಿ. ಈಗ ನಿಮ್ಮ ತಂದೆ ತಾಯಿ ನಿಮ್ಮನ್ನ ಇಷ್ಟು ವರ್ಷ ಕಷ್ಟಪಟ್ಟು ಬೆಳೆಸಿ ಈಗ ತಮ್ಮ ಕಡೆಯಿಂದ ತಮ್ಮ ನೆರವನ್ನು ಕೇಳುವಂತ ಟೈಮು, ಅಥವಾ ನಿಮ್ಮ ತಂದೆಯವ್ರ ಬೈಕೋ, ನಿಮ್ಮ ಅಣ್ಣನ ಬೈಕೋ, ಅಥವಾ ನಿಮ್ಮ ಫ್ರೆಂಡ್ ಬೈಕೋ, ನಿಮ್ಮ ರಿಲೇಟಿವ್ ಬೈಕೋ, ಯಾವುದೋ ಒಂದು ಬೈಕ್ ಓಡಿಸ್ಕೊಂಡು, ಈಗಂತೂ ಎಲ್ಲರ ಹತ್ರನೂ ಮೊಬೈಲ್ಸ್ ಇದೆ. ಮೊಬೈಲ್ ಇದೆಲ್ಲ ಈಗ ತಂದಿಲ್ದಲೇ ಇರ್ಬೋದು, ಬಟ್ ಎಲ್ಲರ ಹತ್ರನೂ ಮೊಬೈಲ್. ಬೈಕಲ್ಲಿ ಹೋಗ್ತಾ ಇರ್ತೀರಿ, ಹಿಂಗೆ ಇಟ್ಕೊಂಡು ಮಾತಾಡ್ಕೊಂಡು ಹೋಗ್ತಿರ್ತೀರಿ. ನಿಮ್ಮ ಬೇಜವಾಬ್ದಾರಿತನ ಅಥವಾ ಎದುರುಗಡೆಯಿಂದ ಬರುವಂತ ಒಂದು ಬೇಜವಾಬ್ದಾರಿತನದಿಂದ ಗಾಡಿ ಸ್ಕಿಡ್ ಆಗುತ್ತೆ. ಹೆಲ್ಮೆಟ್ ಹಾಕಿರ್ತೀರಾ? ಹೆಲ್ಮೆಟ್ ಹಾಕಿರ್ತೀರಾ? ಹಾಕಿರಲ್ಲ. ಗಾಡಿ ಡಾಕ್ಯುಮೆಂಟ್ಸ್ ಇರುತ್ತಾ? ನೈಂಟಿ ಪರ್ಸೆಂಟ್ ಡಾಕ್ಯುಮೆಂಟ್ಸ್ ಯಾರ್ದು ಇರಲ್ಲ. ಸೊ ಮುಂದೆ ಏನಾಗುತ್ತೆ? ಐದರ್ ನಿಮ್ ತಲೆಗೆ ಪೆಟ್ಟು ಬೀಳುತ್ತೆ, ಇಲ್ಲ ಕೈ ಕಾಲಿಗೆ ಪೆಟ್ಟು ಬೀಳುತ್ತೆ, ಪರ್ಮನೆಂಟ್ ಡಿಸೇಬಲ್ ಆಗ್ತೀರಿ, ಅಥವಾ ಗಾಡಿ ಯಾರ ಹತ್ರ ಓಡಿಸ್ತಾರೆ ಅವರು ಡಿಸೇಬಲ್ ಆಗ್ತಾರೆ. ಮತ್ತಷ್ಟು ಅಷ್ಟೇ ಅನಾಹುತಕಾರಿ. ಎಲ್ರಿಗೂ ಪ್ರತಿದಿನ ಆಕ್ಸಿಡೆಂಟ್ ಆಗಲ್ಲ, ಅದು ಒಂದು ನಿಮಿಷ ಸಾಕು, ಕಣ್ಮುಚ್ಚಿ ಕಣ್ ಬಿಡೋಷ್ಟೊತ್ತಿಗೆ ಆಕ್ಸಿಡೆಂಟ್ ಆಗೋಗುತ್ತೆ. ಅದು ನಮ್ಮ ನೆಗ್ಲಿಜೆನ್ಸ್ ಇಂದ ಇರ್ಬೋದು ಅಥವಾ ಆಪೋಸಿಟ್ ಅವ್ನ ನೆಗ್ಲಿಜೆನ್ಸ್ ಇಂದ ಇರ್ಬೋದು. ಇವತ್ತು ಡೇಟ್ ಎಷ್ಟು? ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಎಕ್ಸಾಕ್ಟ್ ಏಳು ವರ್ಷದಿಂದ. ಇವತ್ತು ಯಾಕೆ ನಾನು ಒಪ್ಕೊಂಡೆ ಅಂದ್ರೆ, ಭೀಮರಾಜ್ ಅವ್ರು ಇವತ್ತು ಸತ್ಯ ಹೇಳ್ತಾ ಇದ್ದೀನಿ. ನನಗೆ ಬಹಳ ನನ್ನ ಆತ್ಮೀಯ ಸ್ನೇಹಿತ, ಅವನು ರಸ್ತೆ ಅಪಘಾತದಲ್ಲಿ ತೀರ್ಕೊಂಡ ದಿನ, ಅವರು ಕೂಡ ಎಸ್ ಪಿ ಆಗಿದ್ರು, ರವಿ ಅಂತೇಳಿ, ಎಸ್ ಪಿ ಲೋಕಾಯುಕ್ತ ಮೈಸೂರು. ಇವರು ಇವತ್ತಿಗೆ ಏಳು ವರ್ಷ ಆಯ್ತು ತೀರ್ಕೊಂಡು, ನನ್ನ ಬ್ಯಾಚ್ಮೇಟ್.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.